ಮಣಿಗಳ ಸೂತ್ರದಂತೆ ತ್ರಿಣಯನ ನೀನಿರ್ಪೆಯಯ್ಯ, ಎಣಿಸುವೆಡೆ ತನು ಭಿನ್ನ ಆತ್ಮನೊಬ್ಬನೇ. ಅಣುರೇಣು ಮಧ್ಯದಲ್ಲಿ ಗುಣಭರಿತ ನೀನೆಂದು ಮಣಿವು ತಿರ್ಪೆನಯ್ಯ ರಾಮನಾಥ. ಈ ವಚನದಲ್ಲಿ ಜೇಡರ ದಾಸಿಮಯ್ಯನವರು ಮಹಾ ಚೈತನ್ಯ ಶಕ್ತಿಯಾದ ಆತ್ಮನು ಶರೀರದಲ್ಲಿ ಯಾವ ರೀತಿ ಇದ್ದಾನೆ ಎಂದು ವರ್ಣಿಸಿದ್ದಾರೆ. ನಮ್ಮ ದೇಹದಲ್ಲಿ ಆತ್ಮವು ಬಿಡಿ ಬಿಡಿಯಾದ ಮಣಿಗಳ ಮಧ್ಯದಲ್ಲಿ ಸರಕ್ಕೆ ಆಧಾರವಾಗಿರುವ ದಾರದಂತೆ ಕಣ್ಣಿಗೆ ಕಾಣದಂತೆ ಇದ್ದಾನೆ. ಇಲ್ಲಿ ದೇಹಗಳು ಬೇರೆ ಬೇರೆ ಆಗಿರಬಹುದು. ಅಂದರೆ ಕ್ರಿಮಿ, ಕೀಟ, ಪಕ್ಷಿ, ಪ್ರಾಣಿ, ಜಂತು, ಮನುಷ್ಯ ಹೀಗೆ ನಾನಾ ರೀತಿಯ ದೇಹಗಳಿದ್ದರೂ ಅದಕ್ಕೆಲ್ಲ ಆತ್ಮವೇ ಆಧಾರ. ಮನುಷ್ಯನಲ್ಲೂ ಅಷ್ಟೇ ವಿವಿಧ ರೀತಿಯ ರೂಪ, ಬಣ್ಣ, ಭಾವನೆ, ಸ್ವಭಾವ ಬೇರೆ ಬೇರೆ ಆದರೂ ಎಲ್ಲರಲ್ಲಿರುವ ಆತ್ಮವು ಒಂದೇ ಆಗಿರುತ್ತದೆ. ನಮ್ಮ ದೇಹದಲ್ಲಿ ಮೂವತ್ತಾರು ರೀತಿಯ ಮಣಿಯಂತಿರುವ ತತ್ವಗಳಿವೆ. ಐದು ಅಧಿದೇವತೆಗಳು, ಐದು ಶಕ್ತಿಗಳು, ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಐದು ಮಹಾಭೂತಗಳು, ಐದು ವಾಯುಗಳು, ಆತ್ಮವೂ ಸೇರಿ ಐದು ಅಂತಃಕರಣಗಳು ಹಾಗೂ ಪರಶಿವತತ್ವ. ಇದಕ್ಕೆಲ್ಲ ಸೂತ್ರವಾಗಿ ಆತ್ಮನಿದ್ದಾನೆ. ಇಲ್ಲಿ ಆತ್ಮನಿಲ್ಲದಿದ್ದರೆ ಇದ್ಯಾವುದಕ್ಕೂ ಬೆಲೆಯೇ ಇಲ್ಲ. ಇಂತಹ ಮಹತ್ವವಾದ ಜೀವಕಣಗಳಿಂದ ತುಂಬಿದ ಸ್ಥೂಲ ಸೂಕ್ಷ್ಮ ಕಾರಣದೇಹದಲ್ಲಿ ಗುಣಸಂಪನ್ನನಾಗಿ ಕುಳಿತಿರುವ ಆತ್ಮನಿಗೆ ಹಾಗೂ ಪರಶಿವತತ್ವಸ್ವರೂಪನಾದ ರಾಮನಾಥನಿಗೆ ಶರಣಾಗಿ ವಂದಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಧನ್ಯವಾದಗಳು.